ಮಹಾಗಣಾಧಿಪತಯೇ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಜ್ಞಾನಗಮ್ಯಾಯೈ ನಮಃ ಬಗ್ಗೆ ಓದ್ತೀನಿ. ಜ್ಞಾನದಿಂದ ದೊರಕುವವಳು. ಯಾವ ಜ್ಞಾನದಿಂದ ಶ್ರೀದೇವಿಯು ದೊರಕುವವಳೆಂದರೆ ವಿಷಯ ಜ್ಞಾನದಿಂದ ದೊರಕುವವಳಲ್ಲ. ಮೇಲಿನ ನಾಮದಲ್ಲಿ ತಿಳಿಸಿರುವ ಷಣ್ಮುಖಿ ಮುದ್ರೆಯಿಂದ ಅಂತರ್ಮುಖದಲ್ಲಿ ಕಾಣುವ ತೇಜಸ್ಸು ಮತ್ತು ಓಂಕಾರನಾದ ಇವೆರಡೂ ಸಗುಣವಾದ್ದರಿಂದ ತೇಜೋನಾದ ವಿಷಯಕ ಜ್ಞಾನವೇ ಹೊರತು ಬ್ರಹ್ಮಜ್ಞಾನವಲ್ಲ. ಆದುದರಿಂದ ಶಾಂಭವಿ ಮುದ್ರಾಸ್ಥಿತಿಯಲ್ಲಿ ಧ್ಯಾನ ಮಾಡುವಾಗ ಸಮಾಧಿಯಲ್ಲಿ ಗೋಚರವಾಗುತ್ತಿರುವ ತೇಜಸ್ಸು ಮತ್ತು ಓಂಕಾರನಾದದ ಅಂತರ್ಗತವಾಗಿರುವ ಸರ್ವವ್ಯಾಪಕವಾದ ಬ್ರಹ್ಮನೇ ನಾನೆಂಬ ಅಥವಾ ಅಹಂದೇವಿ ಎಂಬ ಜ್ಞಾನ ಒಂದರಿಂದಲೇ ಪರಬ್ರಹ್ಮ ಸ್ವರೂಪಿಣಿಯಾದ ದೇವಿಯನ್ನು ಹೊಂದಬೇಕಲ್ಲದೆ ಅನ್ಯಥಾ ದಾರಿಯೇ ಇಲ್ಲ. ಆದುದರಿಂದ ಅಹಂ ಬ್ರಹ್ಮಾಸ್ಮಿ ಜ್ಞಾನಕ್ಕೆ ದೊರಕುವವಳು. ಇದಕ್ಕೆ ಸೋಹಂ ಭಾವೇನ ಪೂಜೆಯೇತ್ಯೆಂಬ ಶ್ರುತ್ಯಾಧಾರ. ಮುಂದಿನೆಯದ್ದು ಜ್ಞಾನಜ್ಞೇಯ ಸ್ವರೂಪಿಣ್ಯೇ ನಮಃ. ಜ್ಞಾನ ಮತ್ತು ಜ್ಞೇಯ ಸ್ವರೂಪಿಣಿಯು. ಜ್ಞೇಯವೆಂದರೆ ನಾವು ತಿಳಿಯಲು ಇಷ್ಟಪಡುತ್ತಿರುವ ಪರಬ್ರಹ್ಮ ಸ್ವರೂಪಿಣಿಯಾದ ಶ್ರೀದೇವಿಯು. ಧ್ಯಾನ ಮಾಡುತ್ತಿರುವ ನಾನು ಎಂಬುದೇ ಜ್ಞಾತೃ. ಜ್ಞಾನವೆಂದರೆ ಧ್ಯಾನ ಮಾಡುತ್ತಿರುವ ನನಗೆ ಧ್ಯೇಯವಾದ ಶ್ರೀದೇವಿಯೇ ನಾನೆಂಬುದಾಗಿ ತಿಳಿದುಕೊಳ್ಳುವುದೇ ಜ್ಞಾನ. ಶ್ರೀದೇವಿಯೇ ನಾನೆಂಬ ಜ್ಞಾನದಿಂದ ಧ್ಯಾನದಲ್ಲಿ ಮುಳುಗುತ್ತಾ ಹೋದರೆ ಜ್ಞೇಯವಾದ ಶ್ರೀದೇವಿಯಲ್ಲಿ ನಾನು ಎಂಬುದು ಸೇರಿ ಹೋಗುವುದು. ಇದೇ ಶ್ರೀದೇವಿಯ ಸಾಯುಜ್ಯ ಪದವಿ. ಅಂದರೆ ಜ್ಞಾತೃವೆನಿಸುವ ನಾನು ಎಂಬುದು ನೀರಿನಲ್ಲಿ ಉಪ್ಪು ಕರಗಿದಂತೆ ಶ್ರೀದೇವಿಯಲ್ಲಿ ಸೇರಿ ಅಭಿನ್ನವಾಗುವುದು. ಆದುದರಿಂದ ಧ್ಯಾನದ ಕೊನೆಯ ಸೋಪಾನದಲ್ಲಿರುವ ಅಹಂ ಬ್ರಹ್ಮಾಸ್ಮಿ ಜ್ಞಾನವು ಮತ್ತು ಜ್ಞೇಯವೆನಿಸುವ ಶ್ರೀದೇವಿಯ ಸಾಯುಜ್ಯ ಪದವಿಯು ಈ ಎರಡೂ ಶ್ರೀದೇವಿಯೇ ಆಗಿರುತ್ತಾಳೆ. ಹಿಂದಿನ ನಾಮದ ತತ್ವದಲ್ಲಿ ಅಹಂ ಬ್ರಹ್ಮಾಸ್ಮಿಯ ರೂಪವಾದ ಜ್ಞಾನವೇ ಸರ್ವಶ್ರೇಷ್ಠವಾದುದೆಂದು ತಿಳಿಸಿತು. ಅಹಂ ಬ್ರಹ್ಮಾಸ್ಮಿಯ ಜ್ಞಾನವು ಜ್ಞೇಯ ಸ್ವರೂಪಿಣಿಯಾದ ಶ್ರೀದೇವಿಯಲ್ಲಿ ಸೇರಿ ಅಭೇದವಾಗುವಿಕೆಯ ತತ್ವವನ್ನು ಈ ನಾಮವು ಪ್ರತಿಪಾದಿಸುತ್ತದೆ. ಒಂಬೈನೂರ ಎಪ್ಪತ್ತಾರನೆಯ ನಾಮದಿಂದ ಇದುವರೆಗೂ ಶ್ರೀ ಲಲಿತಾ ತ್ರಿಪುರ ಸುಂದರಿಯ ಸಾಯುಜ್ಯ ಪದವಿಯನ್ನು ಪಡೆಯುವ ಜ್ಞಾನ ಮಾರ್ಗದ ಕ್ರಮವನ್ನು ತಿಳಿಸುವುದು. ಸಮಯಾಚಾರ ತತ್ಪರ ಎಂಬ ತೊಂಬತ್ತೆಂಟನೇ ನಾಮದಲ್ಲಿ ತಿಳಿಸಿರುವ ಜ್ಞಾನ ಮಾರ್ಗದ ತತ್ವದ ಕೊನೆಯ ಸೋಪಾನವು ಸಹಸ್ರನಾಮಕ್ಕೆ ಅಂತ್ಯವಾಗುವ ಈ ಸ್ಥಳದಲ್ಲಿ ಬಂದಿರುವುದು.
ತೊಂಬತ್ತೊಂಬತ್ತನೇ ನಾಮದಲ್ಲಿ ತಿಳಿಸಿರುವ ಶ್ರೀ ಕುಂಡಲಿನಿ ಶಕ್ತಿಯ ವಿಚಾರವು ಮುಂದಿನ ಹನ್ನೆರಡು ನಾಮಗಳಲ್ಲಿ ವಿವರವಾಗಿ ಉಪಸಂಹಾರ ರೂಪವಾಗಿ ಬರುವುದು. ಮುಂದಿನೆಯದ್ದು ಯೋನಿ ಮುದ್ರಾಯೇ ನಮಃ. ಯೋನಿ ಮುದ್ರಾ ಸ್ವರೂಪಿಣಿಯು. ಯೋನಿ ಮುದ್ರೆ ಎಂದರೆ ಯೋನಿ ಇರುವ ಸ್ಥಳವಾದ ಮೂಲಾಧಾರ ಚಕ್ರದಲ್ಲಿ ಅನುಷ್ಠಿಸುವ ಮುದ್ರೆಯಾಗಿರುವುದು. ಯೋನಿ ಮುದ್ರೆಯು ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಿರುವುದರಿಂದ ಮೂಲ ಬಂಧದ ಮುದ್ರೆ ಎಂದು ಶ್ರುತಿಯಲ್ಲಿ ಕರೆಯಲ್ಪಡುವುದು. ಅನೇಕವಾಗಿ ಉಪನಿಷತ್ತುಗಳಲ್ಲೂ ಶ್ರೀ ಶಂಕರಾಚಾರ್ಯರವರು ಯೋಗ ತಾರಾವಳಿಯಲ್ಲಿಯೂ ಈ ಮುದ್ರಾಕ್ರಮವನ್ನು ವಿವರಿಸಿದೆ. ಊರ್ಧ್ವರೇತಂ ವಿರೂಪಾಕ್ಷಂ ಎಂಬ ಶ್ರುತ್ಯಾಧಾರದಂತೆ ದೇಹ ವ್ಯಾಪಾರಾಭಿಮುಖವಾಗಿರುವ ನಮ್ಮಲ್ಲಿರುವ ನಾಡೀ ಚೈತನ್ಯಗಳನ್ನು ಅಪಾನ ವಾಯುವಿನೊಡನೆ ಊರ್ಧ್ವಮುಖವಾಗಿ ಮಾಡಿಕೊಳ್ಳಲು ಸಹಕಾರಿಯಾಗಿಯೂ ಅಜ್ಞಾನದ ಶಕ್ತಿಗಳನ್ನು ಬಂಧಿಸಿ ನಿಗ್ರಹಿಸಲು ಅನುಕೂಲವಾಗಿಯೂ ಶ್ರೀ ಕುಂಡಲಿನಿ ಶಕ್ತಿಯು ಮೂಲಾಧಾರದಿಂದ ಎದ್ದು ಸಹಸ್ರಾರಕ್ಕೆ ಹೋಗಲು ಸಹಾಯಕವಾಗಿಯೂ ಈ ಯೋನಿ ಮುದ್ರೆಯೂ ಇರುವುದು. ಆದುದರಿಂದ ಶ್ರೀ ಕುಂಡಲಿನಿ ಶಕ್ತಿಯು ಎದ್ದು ಸಹಸ್ರಾರ ಕಮಲಕ್ಕೆ ಹೋಗಲು ಸಹಕಾರಿಯಾಗಿರುವ ಯೋನಿ ಮುದ್ರಾ ಸ್ವರೂಪಿಣಿಯು. ಶ್ರೀಮಾತ್ರೇ ನಮಃ.